ನೋಡಿ ಇಲ್ಲಿ ಏನು ಮಾಡ್ತಿರ್ತಾರೆ ಅಂತ, ಒಂದು ಕಡೆ ಕೂರಲ್ಲ ಮಾತ್ರ. ಏನೇನಾದರೂ ಎಳೆದ್ಬಿಟ್ಟೆಲ್ಲ ಬಂದ್ಬಿಡ್ತಾರೆ ಅವರು. ಆಮೇಲೆ ನಾವು ಸರಿ ಮಾಡ್ಕೊತಿರ್ಬೇಕು. ಎಲ್ಲಿ ಏನು ಮಾಡ್ತಾರೆ ಗೊತ್ತಾಗಲ್ಲ. ನಾಲ್ಕು ನಾಲ್ಕು ಜನ ಬೇರೆ ಇದ್ದಾರೆ. ನೋಡಿ ನೋಡಿ, ಒಂದು ಕಡೆ ಕೂರಲ್ಲ. ಓಯ್ ಶ ಬಾಯ್ಲಿ, ಮಾತು ಕೇಳಲ್ಲ, ಅರ್ಥನೂ ಆಗಲ್ಲ.
ಒಂದು ಸೆಕೆಂಡ್ ಕೊಡ್ತೀನಿ.
ಇಲ್ಲ. ಓ, ಇನ್ನೊಂದಿದ್ದು ಇಲ್ಲಿ, ಅದಕ್ಕೆ.
ಒಂದಲ್ಲಿ ಕೂಡ ಮುಖದ ಮೇಲೆ ಹೊಡೆಯೋದು. ಎಲ್ಲ ಕಡೆಗೆ ಗಲೀಜು ಮಾಡಿಬಿಟ್ರೆ ಏಳ್ಮಾ ಇಟ್ಟಿದ್ದೆ ಹಿಂಗೆ.
ಮಳೆ ಬರ್ತಿದ್ದೆ ನಾನು ಇದರ ಅಂಗಡಿಗೆ ಹೋಗಿ ಬರ್ಬೇಕಾಗಿತ್ತು, ಬುಕ್ಸ್ ಅಂಗಡಿ.
ಖುಷಿ ಖುಷಿ.
ಕಾರ್ ಒಳಗೆ ಇಟ್ಬಿಡೋದು.
ಕಾರ್ ಒಳಗಡೆನೆ ಇಟ್ಬಿಡಿ, ಮಳೆ ಬಿಸಿಲು ಒಳ ಹಾಳೈತೋಗ್ತು.
ಅಲ್ಲ, ಇದನ್ನು ತಂದು ಊಟ ತರ
ನೋಡಿ, ಕಿತಾಪತಿಗಳು ಎಲ್ಲ ಸೋಪ್ ಹಾಳು ಮಾಡಿಬಿಡ್ತಾರೆ ಅಂತೇಳಿ ಈ ಥರ ಕವರ್ ಮಾಡಿದ್ದೀನಿ ಸೋಪನ್ನು.
ಮಂಜು ಉದ್ಯೋಗ ಮಂಜುಶ್ರೀ.
ನೋಡು, ಅದು ಮಜಾ ಇತ್ತು.
ಆಯ್ತಾ?
ಬಟ್ಟೆಲ್ಲ ಆಟ ಆಡ್ತಾರೆ.
ಆಮೇಲೆ ಒಂದು ಅನ್ನ ರಸಂ ಸಾಂಬಾರು.
ಬಟ್ಟೆ ಅಷ್ಟಿಷ್ಟಾಗ ಹೋದು
ಹಾಂ, ಇಷ್ಟೇ.
ಒಬ್ರು ಹತ್ತದ
ತಲೆ ಮೇಲೆ ಹೊಡ್ಕ ಬಗ್ಗಿಸ್ತು.
ತಿನ್ನಿಲ್ಲ.
ತಲೆ ಮೇಲೆ ಬೀಳ್ತಾರೆ.
ಇಲ್ಲಿ ಅಮ್ಮ ಎಷ್ಟೊಂದು ಥರದ್ದು ಮಾಡಿದ್ದಾರೆ ನಾವು ತಗೊಂಡೋಗಕ್ಕೆ ಅಂತ.
ವೆರೈಟೀಸ್ ಇದು ಚಪಾತಿ, ಪುಲ್ಕ, ಮೆಂತೆ ಪರೋಟ.
ಇದು ಚಪಾತಿ ಆ್ಯಂಡ್ ಇದು ಪರೋಟ. ಮೂರು ಮೂರು ಐಟಮ್ಸ್ ಎಲ್ಲ ಇವಾಗ ಪ್ಯಾಕ್ ಮಾಡಬೇಕು.
ಆಗೋಯ್ತು ಬೆಳಗ್ಗೆಯಿಂದ.
ಸುಸ್ತು ಹೊಡೆದ್ಬಿಟ್ಟಿದ್ದಾರೆ ಬೆಳಗ್ಗೆಯಿಂದ ಪಾಪ.
ಇಲ್ಲಿ ಬೆಕ್ಕಿದೆಲ್ಲ ಅದಕ್ಕೆ ಮರಳೆಲ್ಲ ಮಣ್ಣೆಲ್ಲ ಹಾಕಿಟ್ಟು ಹೋಗ್ಬೇಕು. ಒಂದು ದೊಡ್ಡ
ಈ ನಾಲ್ಕು ಜನ ಬೆಕ್ಕಿದ ಸಖತ್ ಕಿತಾಪತಿ ಅಂದರೆ ಕಿತಾಪತಿ.
ಸಿಕ್ಕಾಪಟ್ಟೆ ಕಿತಾಪತಿ
ಒಂದು ನಿಮಿಷ ಕೂತಲ್ಲಿರಲ್ಲ, ಒಂದು ಸತಿ ಅದನ್ನು ಚಲ್ಬಿಟ್ಟು ಬರ್ತಾರೆ.
ನೋಡು ಇಲ್ಲಿ. ಬಂದೆ ಬಂದೆ ಹತ್ತಿ. ಮಳೆ ಬೇರೆ ಇದ್ದು.
ಆಯಿಲ್ ಆಯಿಲ್
ಈಗ ನಾವು ಹೊರಟ್ವಿ ಏರ್ಪೋರ್ಟ್ ಕಡೆಗೆ. ಮಳೆ ಕೂಡ ಬರ್ತಾ ಇದೆ.
ಲೆವೆನಲ್ಲಿ ಲೆವೆನಲ್ಲಿ ನೋಡಿ, ಲಿಫ್ಟ್ ಇದೆ, ನೀವು ಲಿಫ್ಟಲ್ಲಿ ಬರ್ಬೋದು.
ಓಕೆ. ಹಾಂ ಹಾಂ
ಅಲ್ಲಿ ಎಕ್ಸ್ಲೇಟರ್ ಇದೆ.
ಈಗ ನಾವು ಬ್ಯಾಗ್ ಚೆಕ್ಕಿಂಗು ಎಲ್ಲ ಮುಗಿಸ್ಕೊಂಡು ಚೆಕ್ಕಿಂಗ್ ಎಲ್ಲ ಮುಗಿಸಿ ಬಂದು ಕೂತ್ಕೊಂಡಿದ್ದೀವಿ. ಈಗ ಫ್ಲೈಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಇನ್ನೂ ಒಂದು ತಾಸು ಲೇಟ್ ಅಂತ ಹೇಳ್ತಾ ಇದ್ದಾರೆ. ಈಗ ಹೊರಡಬೇಕಾಗಿತ್ತು. ನೋಡಬೇಕು, ನೆಕ್ಸ್ಟ್ ಫ್ಲೈಟ್ ಕೂಡ ಲೇಟ್ ಆಗಿಬಿಡುತ್ತೋ ಏನೋ ಅಂತ ಮಾತಾಡ್ತಾ ಕೂತಿದ್ದೀವಿ ನಾವಿಲ್ಲಿ. ಈಗ ಫ್ಲೈಟಲ್ಲಿ ಬಂದು ಕೂತಿದ್ದೀವಿ ನೋಡಿ. ಒಂದು ರಗ್ಗು ಕೊಟ್ಟಿದ್ದಾರೆ ಇವಾಗ ನಮಗೆ ಹೊತ್ಕೊಂಡು ಕೂತ್ಕೊಳ್ಳೋದಕ್ಕೆ. ಹರ್ಷಿ ಆರುಷಿ ವಿಂಡೋ ಸೀಟ್ ಬೇಕಂತ ಯಾವಾಗುವ ಹಿಂದ್ಗಡೆ ಖುಷಿ. ದಿಂಬು ಕೊಟ್ಟಿಲ್ವಾ ಕಾರ್ ಕಂಬಳಿ?
ಹಾಂ ಹ್ಞೂ
ಹ್ಞೂ
ಪಕ್ಕ ಮಲ್ಕೊಂಡು
ಆರಾಮ್ ಹೊರ ಪಕ್ಕ ನಿದ್ದೆ ಮಾಡ್ಕೊಂಡಿರ್ತೀವಿ.
ನೀನ್ ಸಿಕ್ಕಿದ್ದೆ.
ಯಾವ ಫ್ಲೈಟ್ ಇದು? Malaysia Malaysia
ಇರಲಿ.
Malaysian Airlines.
airlines. ಮಧ್ಯರಾತ್ರಿ ಒಂದು ಇಪ್ಪತ್ತೈದು ಆಗಿದೆ ಅಂತ ಅಪ್ಪ. ಎಲ್ಲರ ಹತ್ರನೇ
Akan disimpan di ruang penyimpanan di atas.
ನಂಗೆ Kuala Lumpur ಹೋಗಿ ಮತ್ತೆ Flight change ಮಾಡಲ್ಲ.
Yes, another flight
Sila simpan di dalam beg tangan anda dan letakkan di bawah tempat duduk atau di dalam saku tempat duduk di hadapan
ಎಷ್ಟು ಎಷ್ಟು ಗಂಟೆಗೆ ಅಲ್ಲಿ?
nine fifty.
anda. Pengecasan atau penggunaan alat pengecas mudah alih sepanjang penerbangan ini tidak dibenarkan.
ಒಳ್ಳೆ ನಿದ್ದೆ ಬರ್ತಾ ಇದೆ. ಬೆಂಗಳೂರಿಂದ ಕೊಲಾಲಂಪುರ್ಗೆ ತ್ರೀ ಅವರ್ಸ್ ತರ್ಟಿ ಮಿನಿಟ್ಸ್ ಆಗುತ್ತೆ. ಇವಾಗ ಕೊಲಾಲಂಪುರ್ ಏರ್ಪೋರ್ಟಲ್ಲಿ ಇದ್ದೀವಿ. ನಮ್ಮ ಇಂಡಿಯಾ ಟೈಮಲ್ಲಿ ಆರು ಕಾಲ ಆಯಿತು, ಇಲ್ಲಿ ಟೈಮಲ್ಲಿ ಎಂಟು ಮುಕ್ಕಾಲು ಆಯಿತು ಇವಾಗ. ಈಗ ಬೇರೆ ಫ್ಲೈಟಿಗೆ ಹೋಗ್ಬೇಕು ನಾವೀಗ. ಫ್ಲೈಟ್ ಅದೇ ಅದು ಹಿಂದ್ಗಡೆ ಇದ್ದಾನೆ, ಹಿಂದೆ ಹಿಂದಿದ್ದಾನೆ ಅದೇ.
ಇಲ್ಲ, ಹತ್ತು ಇಲ್ಲ.
ಕಾಣ್ತಿಲ್ಲ.
Ladies and gentlemen, we would like to invite Group three passenger G R P three, Andrew Silver and Muhammad Ruby
time ಆಯ್ತು ಇವಾಗ.
ಆರುಷಿ ಒಂದೇ ಗ್ರೂಪ್
passenger.
ಕೊಲಾಲಂಪುರಿಂದ ಆರ್ ಎಲ್ಲ ಕಡೆನೂ ಗ್ರೂಪ್ ತ್ರೀನೇ, ಅದಕ್ಕೆ ಬೇಗ ಹೋಗೋ
ನಾವು
ಅವಾಗ ಅಪ್ಪ ಗ್ರೂಪ್ ಫೋರ್, ನನಗೆ ಗ್ರೂಪ್, ಇವಾಗ ಗ್ರೂಪ್ ಫೈವ್ ಗ್ರೂಪ್.
ಚಾನ್ಸ್. ನಂಗಳದ್ ಮೂರು ಜನರದ್ದು ಚೇಂಜ್, ಆರುಷಿದ್ ಮಾತ್ರ ಗ್ರೂಪ್ Three.
R not R not R C.
ನನ್ನಿಂದ ಬೇಗ ಎಂಟ್ರಿ ಸಿಕ್ತು.
ಅದಕ್ಕೆ ನಂಗೆ ವಿಂಡೋ ಸೀಟ್ ಕೊಡು ಅರ್ಷಿ.
ಇಲ್ಲ, ಸುಮ್ಮನೆ ಕುತ್ಕೊ.
ಲಾಸ್ಟ್ ಟೈಮ್ ನೀನೇ ಕೂತಿದ್ದೆ ಅರ್ಷಿ, ಇದೊಂದ್ಸತಿ ವಿಂಡೋ ಸೀಟ್.
ನಿಂದು ಎಫ್ ಅಲ್ಲಿ ಕುತ್ಕೊಳ್ಳ ನೀನು, ಬಾಯ್.
ಅಪ್ಪನಲ್ದ ನಿಂದ ಯಾವುದು?
ಎಫ್ ನಂದು ಜಿ. ನಾನು ಸತಿ ಕುತ್ಕೊತು ಇಲ್ಲ.
ನಂದು ಇ.
ಈ ಸಲ ನಿಂಗೆ ಮೂರು ಜನ ಕೂತ್ಕೊಳ್ಳಿ.
ನಂಗೆ ವಿಂಡೋ ಸೀಟ್ ಕೊಡು.
ನಂಗ ನಿದ್ರೆ ಗುಂಗಲ್ಲಿ ಇದೆ. ನಾನು ಅರಶಿ ಊಟ ತಕೊಂಡದ್ದು ಇಲ್ಲಿ.
ಮೇನ್ ನಾನು ಚಳಿ ನಾನ್ ನಡುಗ್ತಿದ್ದೆ ಅಲ್ಲಿ ಅಕ್ಕಪಕ್ಕದಲ್ಲಿ ಇರುತ್ತೆ.
ನೀನು ಫಸ್ಟ್ ಊಟ ತಕೊಂಡ. ಇದು ನಮ್ಮ ಎರಡನೇ ಫ್ಲೈಟ್ ಇದು.
ನಾವಿಲ್ಲಿ ಯಾವ್ದ್ರಲ್ಲಿದ್ದಪ್ಪ?
ಕೌಲಂಪುರ್.
ಹಾ, ಕೋಲಂಪುರ್, ಮಲೇಷ್ಯಾ.
ಕೋಲಾಲಂಪುರ್.
ಆವಾಗ ನಮ್ದು ಬೇರೆ ಬೇರೆ ಕಡೆ ಇತ್ತು ಸೀಟು, ಇವಾಗ ಮಿಡ್ಲಲ್ಲಿ ಸಿಕ್ಕಿದೆ.
ನಾಲ್ಕು ಜನ ಹ್ಮ್ ವಿಂಡೋ ಸೀಟ್ ವಿಂಡೋ ಸೀಟ್.
ಮಿಡ್ಲಲ್ಲಿ ಸಿಕ್ಕಿದೆ ನಾಲ್ಕು ಜನ. ಖುಷಿ ಅರಶಿ ಯಾರು ವಿಂಡೋ ಸೀಟಲ್ಲಿ ಕೂತ್ಕೊಳ್ಳೋದು ಅಂತ ಮಾತಾಡ್ತಾ ಇದ್ರು. ಯಾರಿಗೂ ವಿಂಡೋ ಇಲ್ಲ, ಮಧ್ಯದಲ್ಲಿ ಸಿಕ್ಕಿದೆ. ದೊಡ್ಡದಾಗಿದೆ.
ಇದು ಇಂಟರ್ನ್ಯಾಷನಲ್,
ಹ್ಮ್
ನಂಗೂ ಬೆಂಗಳೂರಿಂದ ಮಲೇಷ್ಯಾಕ್ಕೆ ಬಂದಂಗ ಇಂಟರ್ನ್ಯಾಷನಲ್ ಆಗಿದ್ದೆ.
ಇದು ಟೂ ಕಂಪಾರ್ಟ್ಮೆಂಟ್.
ಹ್ಮ್ ಅದು ಇಂಟರ್ನ್ಯಾಷನಲ್ ಲಾಂಜ್, ಇದು ದೊಡ್ಡದು.
ಬಟ್ ಇದು ಅಂದ್ರೆ ಮೇನ್ ಏರೋ, ದೊಡ್ಡ ಏರೋಪ್ಲೇನ್.
ಈ ಮೂವಿ ನೋಡೋದ್ರಲ್ಲಿ ಯೂಸ್ ಇಲ್ಲ. ಅರಶಿನೇ ಬೇರೆ ನೋಡೋದು, ನೀನೇ ಬೇರೆ ನೋಡೋದು. ಇಲ್ಲಿಂದ ಜಪಾನಿಗೆ ಈಗ ಆರೂವರೆ ತಾಸು, ಬೆಂಗಳೂರಿಂದ ಕೋಲಾಲಂಪುರಿಗೆ ಮೂರುವರೆ, ಒಟ್ಟು ಹತ್ತು ತಾಸು ಜರ್ನಿ.
ಹ್ಮ್ ಹ್ಮ್
ಈಗ ಒಂಬತ್ತು
ನಾವು ಡೈರೆಕ್ಟ್ ಫ್ಲೈಟ್ ಆಗಿದ್ರೆ seven to eight hours.
Eight hours ಆಗುತ್ತೆ.
ಈಗ ಒಂಬತ್ತು ಐವತ್ತು, ಇನ್ನು ಹತ್ತು ನಿಮಿಷಕ್ಕೆ ಫ್ಲೈಟ್ ಹೊರಡುತ್ತದೆ.
Selamat datang tuan-tuan, puan-puan dan ahli-ahli Enrich dan One World yang dihormati, saya Bahri milik penerbangan.
ಅಂದರೆ ಒಂಬತ್ತು ಅರವತ್ತು ಲೇಟ್.
Kesemua peralatan elektronik telah berada apabila pesawat mula bergerak, tanggalkan semua alat elektronik daripada beban kuasa anda.
ಎಷ್ಟು ಗಂಟೆ ಹೋಗ್ಬಿಡ್ತ ನಂಗೆ?
Six thirty
Jika corong oksigen dilepaskan, pastikan pintu
ಅಂದರೆ
time, six six and half hours.
ಇಲ್ಲಿ ಟೈಮ್ ಪ್ರಕಾರ ಈಗ ಒಂಬತ್ತು ಐವತ್ತು ಆಗ್ತದೆ.
Bantuan dan nikmatilah layanan dari semua gantian.
Six thirty ಅಂದ್ರೆ ಅಷ್ಟು.
ಒಂಬತ್ತು, ಹತ್ತು, ಹನ್ನೊಂದು,
Ladies and gentlemen, a very warm welcome to our esteemed Enrich and One World frequent flight members.
ಅಲ್ಲಿ ಮೂರುವರೆ, ಇನ್ನೂ ಮೂರು.
I'm Bahrain.
ಫ್ಲೈಟಲ್ಲೆಲ್ಲ ಹೆಂಗೆ ಹೆಂಗೆ ಇಟ್ಟುಗಳ, ಹೆಂಗೆ ಹೆಂಗೆ ಕೂತ್ಗಳೆಲ್ಲ ಹೇಳ್ಕೊಡ್ತಿದ್ದ.
Cabin pressure, an oxygen mask will automatically appear in front of you. To start the flow of oxygen,
India time ಈಗ ಏಳುವರೆ, ಆದರೆ ಈಗ ಇಲ್ಲಿ ಟೈಮು ಹತ್ತು ಗಂಟೆ. ಎರಡೂವರೆ ತಾಸು ಮುಂದಿದ್ದಾರೆ ಇವರು ಇಂಡಿಯಾಕ್ಕಿಂತ.
Korean, Japanese.
ಎರಡು ಐವತ್ತೆಂಟು ಆಯಿತು ಇವಾಗ.
ಎಷ್ಟಾಯ್ತು ಟೈಮು?
ಎರಡು ಐವತ್ತೆಂಟು.
ಮಧ್ಯಾಹ್ನ ಊಟ.
ಊಟದ ಟೈಮ್. ಊಟ ಕೊಟ್ಟಿದ್ದ ನಂಗೆ ತಕೊಂಡು ಬೇಲೆಯಲ್ಲಿ.
ಆದ್ರೆ ಮಧ್ಯಾಹ್ನ
ಊಟ ಹನ್ನೆರಡುವರೆಗೆ ಕೊಟ್ಟಿದ್ದ. ಸಮೋಸ ಟೇಸ್ಟ್ ಅಲ್ಲ,
ಪೊಟ್ಯಾಟೊ ಪೈ, ಪೊಟ್ಯಾಟೊ ಪೈ.
ಕೇಳ್ರಿ, ಬಿಸಿ ಇದೆ.
ಮಸ್ತ್ ಇದೆ ಇದು. ಚಾಕ್ಲೇಟ್ ಒಳಗಡೆ ಐಸ್ ಕ್ರೀಮ್, ವೆನಿಲಾ ಇದು.
ಚೀಪಲ್ಲ.
ಒಳ್ಳೆ ಕೋಲ್ಡ್ ಕೋಲ್ಡ್ ಮಸ್ತ್.
ಹ್ಮ್
ಏನು ಇದಕ್ಕಿತ್ತು ಅಂತ.
ಕೋಲ್ಡ್
ಹ್ಮ್ ಐಸ್ ಕ್ರೀಮ್
ಒಳ್ಳೆ ಮಜಾ ಆಗ್ತದೆ. Ice cream sandwich, ice cream bites.
ಹಾಂ
ಸ್ವಲ್ಪ ಚೊಕೊಬರ್ ಟೈಪಲ್ಲಿ ಇದ್ದು, ಒಳಗೆ ಕೋಲ್ಡ್ ಮಸ್ತ್ ಇದು,
ಹಾಂ, ಚಲೋ ಇದೆ.
ಮಸ್ತ್ ಇದು.
ಆದರೆ ಬಾಯಲ್ಲೆಲ್ಲ ಒಂಥರ
ಸಿಹಿ ಸಿಹಿ.
ತಣ್ಣ ತಣ್ಣ ತಣ್ಣ.
ನಂದು ಆರೆಂಜ್ ಜ್ಯೂಸು. ನೀನೆಂಥದ್ದು ನೀರಿದ್ದಂಗಿದ್ದು.
Fry.
ಆರುಷಿ ಯಾವಾಗೂ ಅದೇ ತಗೋತಾ ಇದ್ದ.
Coca Cola.
ಹ್ಮ್
ಮಸ್ತ್ ಇದೆ ಅಲ್ಲ?
ಕೊಕೊಬಾರ್ ಹಂಗೆ.
ಚೊಕೊಬಾರ್ ಆದ್ರೆ ಕಡ್ಡಿ ಸ್ಟಿಕ್ ಇರುತ್ತೆ, ಇದು ರೌಂಡ್ ರೌಂಡ್ ಚಾಕ್ಲೇಟ್ ಟೈಪ್ ಇದು.
ಬೈ.
ಇಲ್ಲಿ ಸ್ಪೆಷಲ್ ವೆಜ್ ಜಪಾನ್. ಹೌದಾ?
ಜಪಾನ್ ಬ್ರ್ಯಾಂಡ್ ಇದಲ್ಲ ಇದು.
ಸ್ವಿಟ್ಜರ್ಲೆಂಡಿಗೆ ಚಾಕ್ಲೇಟ್ ಕೊಟ್ಟು ಕೊಟ್ಟಿದ್ದಲ್ಲ
ಜಪಾನ್ ಬ್ರ್ಯಾಂಡ್ ಇದಲ್ಲ, ಮಲೇಷ್ಯಾ.
ಮನುಷ್ಯ.
ಇದೆಲ್ಲ ಮಲೇಷ್ಯಾ ಮಲೇಷ್ಯಾ
ಜಾಪನೀಸ್ ಅಲ್ಲೂ ಒಂಥರ ಇದೆ
ಮಲೇಷ್ಯಾ ಫ್ಲೈಟ್ ಆಗೋದಕ್ಕೆ
ಮಲೇಷ್ಯಾ
ಜಾಪನೀಸ್ ತುಂಬಾ ತುಂಬಾ ಯೂನಿಕ್.
ಶೇಂಗಾ ಮಾತ್ರ ಎಲ್ಲ ಬದಿಗೂ ಕೊಡ್ತಾ ಇದ್ವು ಆವಾಗಿಂದ ಈಗವರೆಗೂ.
ದೊಡ್ಡ
ಹ್ಮ್ ಚಲೋ ಟೇಸ್ಟ್ ಇದೆ ಮಸಾಲ ಶೇಂಗಾ, ಉಪ್ಪೆಲ್ಲ ಹುರ್ದದ್ದು ಮಜಾ ಆಗ್ತದ. ಐಸ್ ಕ್ರೀಮ್ ಮಳ್ಳು ಅರಶಿ.
ಬಿತ್ಕೊಂಡ್ರೆ ಇನ್ನೂ ಕೊಡು.
ಈ ಫ್ಲೈಟ್ ಮಸ್ತ್ ಇದು ನೋಡಿ, ಮನೆಗೆ ಕಂಬಡಿಲ್ಲ, ಹಿಂದೆಲ್ಲ ಖಾಲಿ ಖಾಲಿ, ನಾಲ್ಕು ಸೀಟ್ ಉದ್ದ ಖಾಲಿ ಇದ್ದು.
ಖಾಲಿ. ಫುಲ್ ಬಿಸಿಲು ಇದ್ದಿದ್ದು ಮುಖ ಎಲ್ಲ ರೆಡ್ ಆಗೋಯ್ತು.
ಆರಾಮಾಗಿ ಹಿಂದೆ ಬೇಕಾದ್ರೆ ನಿದ್ದೆ ಮಾಡೋರು ಮಾಡ್ಬೋದು. ಎರಡು ಮೂರು ಕಡೆ ತುಂಬಾ ನಾಲ್ಕು ಸೀಟು ಖಾಲಿ ಇದೆ. ಹಿಂದಂತೂ ಎಲ್ಲ ಒಬ್ಬೊಬ್ರೆ ಕೂತಿದೆ, ಎರಡೆರಡು ಸೀಟಲ್ಲಿ. ಸುಮಾರು ದೊಡ್ಡದು ಎಲ್ಲ ಒಬ್ಬೊಬ್ರೆ ಇಬ್ರು ಇದ್ದಾರೆ. ಇವಾಗ ಫ್ಲೈಟ್ ಲ್ಯಾಂಡ್ ಆಗ್ತಾ ಇದ್ವಿ ಜಪಾನಿಗೆ ಬಂದ ನಂಗೆ ನಾಲ್ಕು ಹದಿನೈದು ಆಗ್ತದೆ.
ಬರೀದು ಟೋಕಿಯೋ.
ಚಳಿ ಚಲೋ ಚಳಿ ಇತ್ತಲ್ಲ. ಈವ್ನಿಂಗ್ ಟೈಮು ನಾಲ್ಕು ಹದಿನೈದು, ಇಂಡಿಯಾ ಟೈಮು ಒಂದು ಮುಕ್ಕಾಲು.
ನಂಗೂ ಎಲ್ಲೋಗ್ತಿದ್ದೆ
ಆಮೇಲೆ ಬ್ಯಾಂಬೋ ಇದು ಒಂದೊಂದ್ ಕಡೆ ಒಂದೊಂದ್ ಥರ ಇಟ್ಟಿದ್ದ. ಈಗ ಜಪಾನ್ ಏರ್ಪೋರ್ಟಿಗೆ ಬಂದ ಸಖತ್ತಾಗಿದ್ದು ಅಲ್ಲ. ಇನ್ನು ಇನ್ನೊಂದು ತಾಸು ಕೆಲಸ ಇದ್ದು
ಅಲ್ಲಿ ಮುಂದೆ ತೋರಿಸು,
ಮಸ್ತ್ ಇದ್ದು
ಮುಂದೆ ಮುಂದೆ ತೋರ್ಸು.
ಜಪಾನ್ ಏರ್ ನೋಡಿ ಎಷ್ಟು ಇಲ್ಲಿ ಫ್ಲೈಟ್ ಇದ್ದು ನೋಡಿ. ಹ್ಮ್ ಜಪಾನ್ ಏರ್ಲೈನ್ಸ್ ಎಷ್ಟೆಲ್ಲ ಇದ್ದು ಇಲ್ಲಿ, ಇಂಡಿಯಾ ಇದಿರ್ತಲ್ಲ ಹಂಗೆ. ತುಂಬಾ ಚೆನ್ನಾಗಿದೆ ಇಲ್ಲಿ ಏರ್ಪೋರ್ಟ್ ಮಾತ್ರ, ತುಂಬಾ ದೊಡ್ಡದಾಗಿದೆ. ಎಷ್ಟು ದೊಡ್ಡದಾಗಿದ್ದು ಇದು. ಇದು ರಾಶಿ ದೊಡ್ಡ ಏರ್ಪೋರ್ಟ್ ಅಕ್ಕ ಅಲ್ದ, ಒಂಥರ ಡಿಫ್ರೆಂಟ್, ಒಂದೊಂದ್ ಕಡೆ ಒಂದೊಂದ್ ಕಡೆ ಡಿಫ್ರೆಂಟ್ ಆಗಿತ್ತು.
ಸ್ವಲ್ಪ ಯೂನಿಕ್ ಇತ್ತು.
ಅರಶಿ ಇಲ್ಲಿ ನೋಡು, ಸಣ್ಣ ಮಕ್ಕಕ್ಕೂ ಇಷ್ಟಪ್ಪ ಅಂತವೆಲ್ಲ ವೈಟ್ ಇದೆ.
ಜಪಾನ್ ಇದಕ್ಕೆ ಫೇಮಸ್.
Anime cartoon, anime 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 cartoon ಅಂದ್ರೆ ಎಲ್ಲ ಜಗಳ ಮಾಡ್ಬಿಡ್ತಾರೆ.
ಕಾರ್ಟೂನ್ಸ್ಗೆ famous, cartoons, anime.
ಹ್ಮ್
ಇದು ನರಿತಾ.
ಅಲ್ಲಿ ಇದನ್ನ ನೋಡಿದ್ಯಾ, ವಾಶ್ರೂಮ್ ಹೆಂಗಿದ್ದು ಹೇಳಿ, ಮಸ್ತ್ ಇದ್ದು, ಮ್ಯೂಸಿಕ್ ಎಲ್ಲ ಹಾಕಿ
Washroom best music option, audio option ಇದ್ದು, and you can adjust seat. ಆನಂತರ ಬೇರೆ ಪ್ರೆಷರ್ ಏನೇನೋ ನೀರು ಬರುತ್ತೆ, ಏನೇನೋ ಇದೆ.
ತುಂಬ ಡಿಫ್ರೆಂಟ್. ಜಾಸ್ತಿ ಹೊತ್ತು ಕೂತ್ಕೊಂಡೆಲ್ಲ ಟ್ರೈ ಮಾಡಿ
ಅಪಾರ್ಟ್ಮೆಂಟಿಗೆ ಹೋಗೆಲ್ಲ ಟ್ರೈ ಮಾಡೋಣ.
ಸಖತ್ತಾಗಿತ್ತು ಮಾತ್ರ. ಜಾಸ್ತಿ ಹೊತ್ತೇನಾದ್ರು ಕೂತ್ಕೊಳ್ಳೋರಿಗೆ ಆದರೆ ಒಳ್ಳೆ ಮ್ಯೂಸಿಕ್ ಎಲ್ಲ ಹಾಕ್ಕೊಂಡು ಕೂತ್ಕೋಬೋದು.
ವಾಶ್ರೂಮಲ್ಲೇ ಒಂದು ತಾಸು ಒಂದು ತಾಸು
ಮತ್ತು ಎಷ್ಟು ನೀಟಾಗಿ ತುಂಬ ಚೆನ್ನಾಗಿದೆ. ಇಲ್ಲಿ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸು ಮತ್ತು ಯಾವುದೇ ಪ್ಲ್ಯಾಂಟ್ಸು ಇದೆಲ್ಲ ತರೋ ಹಾಗಿಲ್ಲಂತೆ, ಅನಿಮಲ್ಸ್ ಎಲ್ಲ. ಅದಕ್ಕೆ ನಾವು ಫ್ರೂಟ್ಸ್ ತಂದಿದ್ದನ್ನು ಈಗ ಇಲ್ಲೇ ಕೊಟ್ಬಿಟ್ಟು ಹೋಗ್ಬೇಕು. ಇವಾಗ ಎಲ್ಲ ಕಡೆ ಹಾಕಿಟ್ಟಿದ್ದಾರೆ. ಅದಕ್ಕೆ ನಾವು ಇವಾಗ ವೆಜಿಟೇಬಲ್ಸ್ನ ಇಲ್ಲೇ ಕೊಟ್ಬಿಟ್ಟು ಹೋಗೋಣ ಅಂತ ಅಂದುಕೊಂಡ್ವಿ. ಇಲ್ಲಾಂದರೆ ತುಂಬಾ ಅಮೌಂಟ್ ಕಟ್ಟಬೇಕಾಗತ್ತೆ. ಹಸ್ಬೆಂಡ್ ಇಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದಾರೆ ಈಗ. ಹಾಗೆ ಮಕ್ಕಳು ತಿಂಡಿ ಏನು ಸಿಗತ್ತೆ ಅಂತ ನೋಡಕ್ ಹೋಗಿದ್ದಾರೆ. ಅದಕ್ಕೆ ನಾನು ಇಲ್ಲೆಲ್ಲ ಬ್ಯಾಗನ್ನ ಕಾಯ್ತಾ ಕೂತಿದ್ದೀನಿ. ಹಾಗೆ ಈ ಕಡೆ ರೆಂಟ್ ಕಾರ್ಗಳೆಲ್ಲ ಸಿಗತ್ತಂತೆ. ರೆಂಟ್ ಕಾರೆಲ್ಲ ಬೇಕಾದ್ರೆ ಇಲ್ಲಿ ಬುಕ್ ಮಾಡ್ಕೋಬೇಕು.
ಹೌದು, ತಗೊಂಬ ಇದೆ ಕಡೆಗೆ ಮಾಡು ವಿಡಿಯೋ.
ಎಂತೆಂತ ತಿಂಡಿ ನೋಡ್ಕೊ ಬಂದ್ರೆ ಚೆಕ್ ಮಾಡ್ಲೋದರು.
ರಾಶಿ ಇತ್ತು. ಬಟ್ ನಂಗೆ ಗೂಗಲ್ ಟ್ರಾನ್ಸ್ಲೇಟ್ ಬೇಕು, ಅದಕ್ಕೆ ಇಂಟರ್ನೆಟ್ ಬೇಕು, ಅದಕ್ಕೆ ಸದ್ಯಕ್ಕೆ ಏನು ತಗೋತಾ ಇಲ್ಲ. ಎಲ್ಲ ನಂಗೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ನೋಡ್ತಿದ್ವಿ ಎಲ್ಲ ಇದು ಎಷ್ಟು ಚಂದ ಇತ್ತು ಅಂದ್ರೆ ಅಲ್ಲಿ
ಸಖತ್ತಾಗೈತೆ. ಅದಕ್ಕೆ ಆರೇಶಿಗೆ ಹಸಿವು.
ಇಲ್ಲೇ ಒಂದ್ ಇಡೀ ದಿನ ಊಟ ಮಾಡಿದ್ನಿಲ್ಲ ನಾನು.
ಚಾಕ್ ಚಾಕ್ಲೇಟ್ ಟೈಪ್ಸು, ನಾನಾ ಥರ ನೂಡಲ್ಸು, ice cream.
ಎಲ್ಲ ಗ್ರೇಪ್ ಫ್ಲೇವರ್ ಮಸ್ತ್ ಇತ್ತು. ಗ್ರೇಪ್ ಫ್ಲೇವರ್ ರಾಶಿ.
Come to Japan.
ಆ ಕಡೆ ರೆಂಟ್ ಕಾರ್ ಇದ್ದು ಬುಕ್ ಮಾಡ್ಕೊ ಹೊರಡುವ. ಈಗ ರೆಂಟ್ ಕಾರ್ ತಕೊಂಬಿಟ್ಟು ಅಪಾರ್ಟ್ಮೆಂಟ್ ಕಡೆಗೆ ಹೊರಡ್ಬೇಕು. ಹೋಟೆಲಿಗೆ ಫೋನ್ ಮಾಡ್ತಿದ್ನ ಅಪ್ಪ,
ಅಲ್ಲ, ರೆಂಟಲ್ ಕಾರ್ ಯಾರು ಇಲ್ಲಪ್ಪ, ಹಂಗೆ ಕಾಲ್ ಮಾಡೋದು ಇರ್ತಿಲ್ಲ.
ಯಾವ ಥರ ಕಾರ್ ಬೇಕು ಅದು ಸಿಕ್ತು ಇಲ್ಲಿ. ಯಾವ ದೊಡ್ಡ ಕಾರ್ ಬೇಕಾ, ಸಣ್ಣದು ಬೇಕಾ, ಟೊಯೋಟಾ ರೆಂಟ್ ಕಾರೆಲ್ಲ ಇತ್ತು.
ಇಲ್ಲಿ ಯಾರನ್ನಾರು
ಇದು ಬಸ್ ಟಿಕೆಟ್ ತಕಂಬ ಅಲ್ಲಿ ಬೋರ್ಡ್ ಹಾಕಿಟ್ಟಿದ್ದ.
ಬಸ್ ಟಿಕೆಟ್
ಬಾ, ಹೊರಗೆ ಹೋಗ್ಕೊಂಡು.
ಆಚೆ ಹೋಗ್ಬೇಕು.
ಒಳ್ಳೆ ಗಾಳಿ ಬೀಸ್ತಿದ್ದು,
ಏನ್ ಚಂದ ಇತ್ತು ಅಮ್ಮ ಕತ್ಲೆ ಆಗೋಯ್ತಿದೆ ಎಷ್ಟು ಬೇಗ.
ಸಖತ್ತಾಗಿತ್ತು. ಹ್ಮ್ ಇಲ್ಲಿ ಏರ್ಪೋರ್ಟ್ ಟ್ಯಾಕ್ಸಿ ಎಲ್ಲ ಇಲ್ಲೇ ಸಿಗ್ತದೆ. ಏರ್ಪೋರ್ಟ್ ಏರ್ಪೋರ್ಟ್ ಟ್ಯಾಕ್ಸಿ ಅಂತ ಬೇರೆ ಇರುತ್ತೆ, ಒಳಗಡೆ ಬೇರೆ ಇರುತ್ತೆ. ಈಗ ಹೊರಟಿದೀವಿ. ಸಖತ್ತಾಗಿದೆ ಮಾತ್ರ. ಹೊರಗಡೆ ಎಲ್ಲ ನೋಡಿ ಏನ್ ಚೆನ್ನಾಗಿದೆ ಅಂತೇಳಿ. ಟರ್ಮಿನಲ್ ತ್ರೀ. ಎಂಟು ಗಂಟೆ ಆಯ್ತು ಬಸ್ ಬರ್ತಾ ಇತ್ತು ಬಸ್
ನಂಗೆ ಎಂತಕ್ಕೋ
ಎಂಟು ಗಂಟೆ.
ನಂಗೆ ಎಂತಕ್ಕೋ ಓ ಎಂಟು ಗಂಟೆ.
ಹಾ, ಅದಕ್ಕೆ ಕತ್ಲೆ ಆಯ್ತು.
ಹಾ, ಅಷ್ಟೇ.
ಬಾ ಬಾ ಬಾ.
ಹೋದ್ರು. ಎಂಟು ಗಂಟೆ ಆಯ್ತು ಇವಾಗ ಈವ್ನಿಂಗು.
ತಲೆನೋವುತ್ತಿದೆ ಅಮ್ಮ.
ನಾವು
ಸಾಯ್ಬೇಕು ಆ ಕಡೆ. ಇಲ್ಲ, ಫೇಂಟ್ ಆಗುತ್ತೆ.
ಕ್ರೇಜಿ ಇದು ಟ್ಯಾಕ್ಸಿ ನಿಜ ರಾಶಿ ಕಾಸ್ಟ್ಲಿ.
ನೈನ್ಟೀನ್ ತೌಸಂಡ್ ಅಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮಾತ್ರ.
ಅದು ಏರ್ಪೋರ್ಟ್ ಅಲ್ಲಂತೂ ಇನ್ನೂ ಕಾಸ್ಟ್ಲಿ. ಎಂತ ಟೀ ಚಲೋ.
ಅಂತಿದೆ ಅಡ್ರೆಸ್.
ಚಂದ ಇದೆ.
ಅದನ್ನ ಅನಿಲ್ ಕುಮಾರ್ ಮೋಹನ್ ನನಗೆ ಕಳಿಸ್ತೀನಿ.
ಈ ಕಡೆ
ಹೋಗ್ತೀರಿ.
ಸ್ಕೈ ಟ್ರೀ ಅಡ ಕ್ಯಾಮ್ರಾ
ಅನ್ಸ್ತು.
Thirty one five twenty this amount.
ಇಷ್ಟೊಳಗೆ ಬಂದ್ಬಿಡ್ತು ಅಲ್ಲಿ.
This okay.
ಇದು ನಮ್ಮ ಅಪಾರ್ಟ್ಮೆಂಟ್. ಜಸ್ಟ್ ಬಂದ್ವಿ ನಾವೀಗ ಇಲ್ಲಿ ಒಳಗಡೆ ಅಪಾರ್ಟ್ಮೆಂಟ್ ಆಗದೆ
ಇದು ಇಷ್ಟೇ ಇದೆ, ಇಷ್ಟೇ ಇದೆ ಎಂಟ್ರೆನ್ಸ್.
ನೋಡ್ರೆ ಗೊತ್ತಾಗ್ತಾ ಇಲ್ಲ, ಸಣ್ಣದು ಕಾಣ್ತು ಗೊತ್ತಾಗ್ತ.
ತುಂಬ ಅಲ್ಲಿ ಆ ಕಡೆ ಗೊತ್ತಾಗ್ತದೆ.